ಇಸ್ಪೀಟ್ ಆಟದಲ್ಲಿ ದುಡ್ಡು ಗೆದ್ದಿರುವ ವಿಚಾರ ತಿಳಿದು ವ್ಯಕ್ತಿಯೋರ್ವನನ್ನು ಕಿಡ್ನಾಪ್ ಮಾಡಿ ರಾತ್ರಿ ಇಡೀ ಹಲ್ಲೆ ನಡೆಸಿ ಹಣಕ್ಕೆ ಬೇಡಿಕೆ ಇಡಲಾಗಿದೆ ಎಂದು ಶ್ರೀರಾಮ ಸೇನೆಯ ರಾಷ್ಟ್ರೀಯ ಗೌರವಾಧ್ಯಕ್ಷ ಆಂದೋಲನ ಮಠದ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ಆರೋಪಿಸಿದ್ದಾರೆ. Kalaburagi ಜಿಲ್ಲೆಯ ನಂದಿಕೂರ್ ಗ್ರಾಮದ ಮಲ್ಲಯ್ಯ ಸ್ವಾಮಿ ಎಂಬಾತನನ್ನು ಅಂಬರೀಶ್ ಅಂಡ್ ಗ್ಯಾಂಗ್ನಿಂದ ಕಿಡ್ನಾಪ್ ಮಾಡಿ ಹಣದೊಂದಿಗೆ ಎಸ್ಕೇಪ್ ಆಗಿದ್ದಾರೆಂದು ಆರೋಪಿಸಿದರು. ಖಾರ ಪುಡಿ ಹಾಕಿ ಹಲ್ಲೆ ಮಾಡಲಾಗಿದೆ. ಮನೆಯಲ್ಲಿ ದುಡ್ಡು ಇಲ್ಲ, ಬ್ಯಾಂಕ್ನಲ್ಲಿ 30 ಲಕ್ಷ ಜಮಾ ಮಾಡಿರುವುದಾಗಿ ಹೇಳಿದ ಮಲ್ಲಯ್ಯ ಸ್ವಾಮಿಯನ್ನು ರಾತ್ರೋರಾತ್ರಿ Kalaburagi ಯಿಂದ ಮಹಾರಾಷ್ಟ್ರದ ಸೋಲಾಪುರಕ್ಕೆ ಕರೆದೊಯ್ದು ಮಲ್ಲಯ್ಯ ಸ್ವಾಮಿಯ ಹೆಂಡತಿಗೆ ಕರೆ ಮಾಡಿ ಬೆದರಿಕೆ ಹಾಕಿದ ಕಿಡ್ನಾಪರ್ಸ್ ಇಸ್ಪೀಟ್ನಲ್ಲಿ ನಿನ್ನ ಗಂಡ 20 ಲಕ್ಷ ಸೋತಿದ್ದಾನೆಂದು ಬೆಳಗ್ಗೆ ಚೆಕ್ ಬುಕ್ ತೆಗೆದುಕೊಂಡು ಬಾ ಅಂತ ಹೇಳಿದ್ದಾರೆ. ಬೆಳಗ್ಗೆ Kalaburagi ಗೆ ಕರೆತಂದ ಬಳಿಕ ಬ್ಯಾಂಕಿಗೆ ಹೋಗಿ ಹಣ ಡ್ರಾ ಮಾಡಿಸಿದ್ದಾರೆ. ಈ ಕುರಿತು ಫರತಾಬಾದ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಆರೋಪಿಗಳನ್ನು ಬಂಧಿಸಿ ಕ್ರಮ ಜರುಗಿಸುವಂತೆ ಆಗ್ರಹಿಸಿದರು.
ಮಡಿವಾಳ್ ಅನ್ನುವಂಥ ಯುವಕನನ್ನ ಅಪಹರಣ ಮಾಡಿ 2 ದಿನ ವಿಶ್ವವಿದ್ಯಾಲಯ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಕೂಡಿ ಹಾಕಿದ್ರು ಮತ್ತು ಆ ವ್ಯಕ್ತಿಯನ್ನ ಕೆಲ ಗ್ಯಾಂಗ್ ಸದಸ್ಯರು ಮಾರಣಾಂತಿಕವಾಗಿ ಹಲ್ಲೆ ಮಾಡಿ, ಬೆತ್ತಲೆ ಮಾಡಿ, ಮರ್ಮಾಂಗಕ್ಕೆ ಕರೆಂಟ್ ಶಾಕ್ ಕೊಟ್ಟದ್ದನ್ನ Kalaburagi ಯ ಜನತೆ ಯಾರೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ಕಳೆದ 2 ವರ್ಷದಿಂದ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ Kalaburagi ಯಲ್ಲಿ ನಿರಂತರವಾದಂತಹ ಹಲ್ಲೆ, ಸುಲಿಗೆ, ಅತ್ಯಾಚಾರ, ಅಪಹರಣ ಮತ್ತು ಹತ್ಯೆಗಳು ಒಂದಾದರ ಮೇಲೊಂದು ಸರಣಿ ರೀತಿಯಲ್ಲಿ ನಡೀತಾ ಇರುವುದು Kalaburagi ಯ ಜನತೆಗೆ ಬಹಳ ದೊಡ್ಡ ಆಘಾತವನ್ನ, ಭಯವನ್ನ ಹುಟ್ಟಿಸಿದೆ. ಒಂದೇ ವಾರದಲ್ಲಿ ಅಂದ್ರೆ 4 ದಿನದಲ್ಲಿ ಇತ್ತೀಚೆಗೆ ಸಿಟಿಯಲ್ಲಿ 2 ಕೊಲೆಗಳನ್ನ ನಾವು ನೋಡಿದ್ದೇವೆ. ಅದಾದ ಮೇಲೆ ಇಲ್ಲಿ ಕೂತ್ಕೊಂಡಿದಾರಲ್ಲ ಮಲ್ಲಯ್ಯ ಸ್ವಾಮಿ ಅಂತ ನಂದಿಕೂರ್ನವರವರು, ಈ ವ್ಯಕ್ತಿ ಕಳೆದ 13ನೇ ತಾರೀಕು ಸಾಯಂಕಾಲ 4 ಗಂಟೆ ಸುಮಾರಿಗೆ ಜೇವರ್ಗಿ ರಸ್ತೆಯಲ್ಲಿರುವ ಆಕಾಶವಾಣಿ ಕೇಂದ್ರದಲ್ಲಿ ಮೋಟಾರ್ ಸೈಕಲ್ ಮೇಲೆ ಹೋಗ್ತಿರ್ಬೇಕಾದ್ರೆ ಒಂದು 4 ಜನ 2 ಬೈಕ್ನಲ್ಲಿ ಬಂದು ಈ ವ್ಯಕ್ತಿಯನ್ನ ಹಿಡ್ಕೊಳ್ತಾರೆ. ಹಾಗೆ ಬೈಕ್ ಮೇಲೆ ಕೂಡಿಸ್ಕೊಂಡು ಕೋಟ್ನೂರಿನ ಹಿಂಬದಿ ರಸ್ತೆಯಿಂದ ಹೀರಾಪುರ, ಹೀರಾಪುರನಿಂದ ಬಸವನಗರಕ್ಕೆ ಒಯ್ದು ಒಂದು ರೂಮ್ನಲ್ಲಿ ಕೂಡ ಹಾಕ್ತಾರೆ. ರಾತ್ರಿ ಇಡೀ ಮಾರಣಾಂತಿಕವಾಗಿ ಹಲ್ಲೆ ಮಾಡ್ತಾರೆ ಬಡಿಗೆಯಿಂದ. ಮಗನೇ, ನಿನಗೆ 5-6 ದಿನದಿಂದ ಕಿಡ್ನಾಪ್ ಮಾಡಬೇಕು ಅಂತ ನಾವು ಯೋಚನೆ ಮಾಡಿದ್ದೀವಿ, ಸಿಕ್ಕಿದ್ದಿಲ್ಲ, ಅದೇ ಮುಗಿಸ್ತೀವಿ ಅಂತ ಹೇಳಿ ಬೆದರಿಕೆ ಹಾಕ್ತಾರೆ
ಪರವಾಗಿಲ್ಲ ಹಾಕಿಲ್ಲ ಇರೋ.
ಮಾರಣಾಂತಿಕವಾಗಿ. ಆಮೇಲೆ ಈ ಹೊಡೆಯುವಂತವರು ಪರಿಣಿತ ತಜ್ಞರಂತೆ.
ಡಿಸ್ಟರ್ಬ್ ಡಿಸ್ಟರ್ಬ್ ಆಗೋದು.
ಬಹುಶಃ ಇವರಿಗೆ ಪೊಲೀಸರು ಟ್ರೈನಿಂಗ್ ಕೊಟ್ಟಿದಾರೋ ಅಥವಾ ಇನ್ನಾರು ಕೊಟ್ಟಿದಾರೋ ಗೊತ್ತಿಲ್ಲ. ಹೇಗೆ ಹೇಗೆ ಪಾದಗಳಿಗೆ ಹೊಡೆದಿದ್ದಾರೆ, ಹಿಂಬಡುಗಳಿಗೆ ಹೊಡೆದಿದ್ದಾರೆ, ಪಕ್ಕೆ ಎಲುಬುಗಳಿಗೆ ಒಳಪೆಟ್ಟನ್ನ ಮಾಡಿದ್ದಾರೆ. ಎಲ್ಲೆಲ್ಲಿ ಬಾವು ಬರುತ್ತೆ ತಕ್ಷಣನೇ ಬಾವು ಬರದ ರೀತಿಯಾಗಿ ಸ್ಪ್ರೇ. 14ನೇ ತಾರೀಕು FIR ಮಾಡ್ಕೊಂಡಿದ್ದಾರೆ. ಇಲ್ಲಿಯವರೆಗೆ.